ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಗರಿಬೊಮ್ಮನಹಳ್ಳಿಯ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮೆಲ್ಲ ಸಾರ್ವಜನಿಕರಿಗೂ ಮತ್ತು ಬಂಧುಗಳಿಗೂ ನಮ್ಮ ಆತ್ಮೀಯರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಪುರಸಭೆಯ ಹತ್ತು ಹಲವಾರು ವಿಚಾರಗಳಿಂದ ಸುದ್ದಿಯಲ್ಲಿದೆ ಅಂತಕ್ಕಂಥದ್ದು. ಅಂದರೆ ಅನಧಿಕೃತ ಮತ್ತು ಡಬಲ್ ಟ್ಯಾಕ್ಸ್ ಕಟ್ಟಿಸಿಕೊಳ್ಳೋದ್ರ ಬಗ್ಗೆ ಈಗಾಗಲೇ ಬಹಳಷ್ಟು ವಿಚಾರಗಳು ತಮಗಾಗಲೇ ತಿಳಿದಿದೆ ಅಂತಕ್ಕಂಥದ್ದನ್ನು. ಬಂಧುಗಳೇ, ನಾವು 40, 50 ಅಥವಾ 30 ವರ್ಷಗಳ ಹಿಂದೆ ನಾವೊಂದು ಮನೆಯನ್ನು ಕಟ್ಟಿಸ್ಕೊಳ್ಬೇಕಂತಂತಂದರೆ ನಾವು ಆ ಸಂಬಂಧಪಟ್ಟಿರ್ತಕ್ಕಂಥ ಮಾಲೀಕರಿಂದ ಮಾತನಾಡ್ಕೊಂಡ್ಬಿಟ್ಟು ಖರೀದಿಯನ್ನು ಮಾಡಿ ಅವರಲ್ಲಿ ಇರ್ತಕ್ಕಂಥ ಖರೀದಿ ಪತ್ರವನ್ನು ತೆಗೆದುಕೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾವು ರಿಜಿಸ್ಟರನ್ನು ಮಾಡ್ಕೊಳ್ತಾ ಇದ್ವಿ. ನಂತರ ರಿಜಿಸ್ಟರ್ ಮಾಡಿ ಆ ಪತ್ರವನ್ನು ಏನು ಸೇಲ್ ಡೀಡು ಅಥವಾ ಕ್ರಯ ಪತ್ರ ಅಂತ ಏನು ಕರಿತೀವಿ ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಗ್ರಾಮ ಪಂಚಾಯತಿ ಅಥವಾ PDO ಅವರು ಅಥವಾ ಕಾರ್ಯದರ್ಶಿ ಆಗಿನ ಸಂದರ್ಭದಲ್ಲಿ ಏನಿತ್ತು ಅದನ್ನು ನಾವು ಕೊಟ್ಬಿಟ್ಟು ಅದನ್ನು ಮ್ಯೂಟೇಷನ್ ಅನ್ನು ಮಾಡ್ಕೊಳ್ತಿದ್ವಿ ಅಂತಕ್ಕಂಥ. ಈ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾವು ರಿಜಿಸ್ಟರ್ ಮಾಡೋಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಕೊಡಲ್ಪಟ್ಟಿರ್ತಕ್ಕಂಥ ಫಾರಂ 9 ಆಗಲಿ, 11A ಆಗಲಿ, 11B ಆಗಲಿ, ಈ ಫಾರಮ್ಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಾವು ರಿಜಿಸ್ಟರ್ನ ಮಾಡ್ಕೊಳ್ತಾ ಇದ್ವಿ ಅಂತ. ಅಂದರೆ ಅವತ್ತಿನ ದಿವಸ ಗ್ರಾಮ ಪಂಚಾಯತಿಯು ಈ ಎಲ್ಲ ರೆಕಾರ್ಡ್ಸ್ಗಳನ್ನು ಸಂಬಂಧಪಟ್ಟಿರ್ತಕ್ಕಂಥ ಮಾಲೀಕರಿಂದ ಅವ್ರ ಗ್ರಾಮ ಪಂಚಾಯತಿಯವರು ಪಡೆದುಕೊಳ್ತಿದ್ರು ಅಂತಕ್ಕಂಥ. ಇಲ್ಲಿಗೆ ಈಗ ಮೊದಲನೇ ಹಂತ ಮುಕ್ತಾಯ. ಈಗ ನಾವು ಖರೀದಿ ಮಾಡಿರ್ತಕ್ಕಂಥ ನಿವೇಶನಕ್ಕೆ ಕಟ್ಟಡವನ್ನು ಕಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ಮತ್ತೆ ನಾವು ಪರ್ಮಿಷನ್ ಕೇಳ್ತೀವಿ, ಪರವಾನಗಿಯನ್ನು ಕೇಳ್ತೀವಿ ಅಂತಕ್ಕಂಥ. ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರಿಂದ ನಾವು ಮನೆ ಇಡೀ ಸ್ಕೆಚ್ಚನ್ನು ಹಾಕಿಸ್ಕೊಂಡ್ಬಿಟ್ಟು ಮತ್ತೆ ಗ್ರಾಮ ಪಂಚಾಯತ್ಗೆ ಸಬ್ ಮಾಡಿದಾಗ ಅವರು ನಮಗೆ ಪರ್ಮಿಷನ್ ಕೊಡ್ತಾರೆ ಮನೆಯನ್ನು ಕಟ್ಕೊಳ್ಳೋಕ್ಕೆ ಅಂತ. ಈ ಮನೆ ಕಟ್ಟಕ್ಕಂಥ ಸಂದರ್ಭದಲ್ಲಿ ಕೂಡ ಇವತ್ತು ಜೆಸ್ಕಾಮ್ ಅಂತ ಕರಿತೀವಿ, ಅವತ್ತು KB ಅಂತ ಕರಿತೀವಿ. ಅವತ್ತು KBಯಲ್ಲಿ ಹೋದರೆ ಅವರು ಲೇಔಟ್ ಚಾರ್ಜನ್ನು ಕಟ್ಟ್ರಿ ಇದಕ್ಕೆ ಅಂತೇಳಿ ಮತ್ತೆ ಲೇಔಟ್ ಸ್ಪೆಷಲ್ ಆಗಿ ಚಾರ್ಜನ್ನು ಕಟ್ಕೊಂಡ್ಬಿಟ್ಟು ನಮಗೆ ವಿದ್ಯುತ್ ಸಂಪರ್ಕವನ್ನು ಕೂಡ ಕೊಟ್ಟಿರ್ತಾರೆ ಅಂತ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ಸಂಬಂಧಪಟ್ಟಿರ್ತಕ್ಕಂಥ ಮಾಲೀಕರಿಂದ ನಾವು ಕ್ರಯಪತ್ರ ತೆಗೆದುಕೊಂಡಿದ್ದೀವಿ, ಗ್ರಾಮ ಪಂಚಾಯಿತಿ ಅಂತ ಫಾರಂ 9, 10, 11A, 11B ತೆಗೆದುಕೊಂಡಿದ್ದೀವಿ, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದೀವಿ. ರಿಜಿಸ್ಟರ್ ಮಾಡಿರ್ತಕ್ಕಂಥ ಪತ್ರವನ್ನು ತಂದು ಗ್ರಾಮ ಪಂಚಾಯಿತಿಯಲ್ಲಿ ಕೊಟ್ಬಿಟ್ಟು ಅದನ್ನು ಮ್ಯೂಟೇಷನ್ ಮಾಡಿಸಿದ್ದೀವಿ. ಅದಾದ ನಂತರ ಮತ್ತೆ ಪರ್ಮಿಷನ್ ತೆಗೆದುಕೊಂಡು ಮನೆಯನ್ನು ಕಟ್ಟಿಸಿದ್ದೀವಿ. ಅದಾದ ನಂತರ ನಾವು ಲೋನನ್ನು ತೆಗೆದುಕೊಂಡು ಕೂಡ ಮನೆಯನ್ನು ಕಟ್ಟಿಸಿದ್ದೀವಿ. ಹೀಗಾಗಿ KB ಕೂಡ ನಾವು ಪರ್ಮಿಷನ್ ತಗೊಂಡು ಮಾಡಿದ್ವಿ. ಇಷ್ಟು ಎಲ್ಲ ಅಧಿಕೃತ ಆಗಿ ಆ ಮನೆ ಏನು ಸ್ಕೆಚ್ ಇದೆ ಅದಕ್ಕೆ ಅನುಗುಣವಾಗಿ ಅವ್ರ ಟ್ಯಾಕ್ಸನ್ನು ಫಿಕ್ಸ್ ಮಾಡಿರ್ತಾರೆ. ಈ ಫಿಕ್ಸ್ ಮಾಡಿರ್ತಕ್ಕಂಥ ಅಮೌಂಟನ್ನು ಇಲ್ಲಿವರೆಗೆ ನಾವು ಕಟ್ಕೊಳ್ತಾ ಬಂದಿದ್ದೀವಿ. ಇದು ಸುಮಾರು 40-50 ವರ್ಷಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥ ವಿಷಯ. ಇದು ಇಲ್ಲಿವರೆಗೆ ಸರಿಯಾಗಿದೆ ಅಂತಕ್ಕಂಥ. ಯಾವಾಗ ನಮಗೆ ಪುರಸಭೆ ಆಯಿತು, ಆ ಪುರಸಭೆಯ ಈ ತಂತ್ರಾಂಶ ಅಂತಕ್ಕಂಥದ್ದು ಅಪ್ಡೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ನಮಗೆ ಎಲ್ಲ ಕೊಟ್ಟಿದ್ರು, ನಮ್ಮ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ಫೋಟೋ ತೆಗ್ಸ್ಕೊಂಡ್ಬಿಟ್ಟು ನಮ್ಮ ಸೈಜು ಮತ್ತೆ ಇನ್ನೊಂದು ಸಲ ಕ್ರಯಪತ್ರ ಅಥವಾ ಸೇಲ್ ಡೀಡ್ ಅಂತ ಏನೈತೆ ಅದನ್ನೆಲ್ಲ ಪಡೆದುಕೊಂಡ್ಬಿಟ್ಟು ಮತ್ತೊಮ್ಮೆ ರೆಕಾರ್ಡನ್ನು ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಪುರಸಭೆ ಮಾಡಿದರು ಅಂತಕ್ಕಂಥದ್ದು. ಈ ಪುರಸಭೆ ಇದೆಲ್ಲ ಮಾಡಿದ ಮೇಲೆ ಈಗ ನಮಗೆ ಫಾರಂ 3 ಕೊಡ್ರಿ, ಈಗ ಫಾರಂ 3 ಅಂತ ಬಂದಿದೆ. ಈಗ ಫಾರಂ 3 ಅಂತ ಕೊಡ್ರಿ ಅಂದರೆ ಆ ಫಾರಂ 3ದಲ್ಲಿ ಎಲ್ಲ ವಿವರಗಳೆಲ್ಲ ಸರಿಯಾಗಿದೆ. ಆದರೆ ಸ್ವತ್ತು ಯಾರ್ದಿದು ಅಂತ ನೋಡಿದ್ರೆ ಅನಧಿಕೃತ ಸ್ವತ್ತು ಅಂತ ಬರ್ತದೆ. ಅಂದ್ರೆ ನಾವು ಇಲ್ಲಿಗಲ್ ಅಂತಕ್ಕಂಥದ್ದು. ಅಂದ್ರೆ ನಾವೆಲ್ಲ ಕಟ್ಸಿದ್ದಾಗ್ಲಿ, ತಗೊಂಡದ್ದಾಗ್ಲಿ, ಸೇಲ್ ಡೀಡ್ ಮಾಡ್ಕೊಂಡದ್ದಾಗ್ಲಿ, ಇದೆಲ್ಲ ಇಲ್ಲಿಗಲ್ ಅಂತಕ್ಕಂಥ ಒಂದು ವರ್ಡ್ ಬರ್ತದೆ, ಅನಧಿಕೃತ ಅಂತೇಳಿ. ಅನಧಿಕೃತ ಇದ್ಮೇಲೆ ನಾವು ಡಬಲ್ ಟ್ಯಾಕ್ಸ್ ಕಟ್ರಿ ಅಂತೇಳಿ ಒಂದು ಮಾತನ್ನು ಪುರಸಭೆಯವರು ಹೇಳ್ತಾರೆ. ಅಂದ್ರೆ ಪುರಸಭೆಯವರಿಗೆ ನಾವು ಯಾಕೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕಪ್ಪ, ಇದ್ರಂಗೆ ಎಷ್ಟು ಆಗಿದೆ ಅಂತಕ್ಕಂಥದ್ದನ್ನು ಕೇಳಿದ್ರೆ, ಇಡೀ ಹಗರಿಬೊಮ್ಮನಹಳ್ಳಿ 80ರಿಂದ 90%ನಷ್ಟು ಇದು ಅನಧಿಕೃತ ಅಂತ ಹೇಳ್ತಾರೆ ಪುರಸಭೆಯವರು. ನಾನು ಅವ್ರಿಗೊಂದು ಪ್ರಶ್ನೆ ಮಾಡಿದೆ, ಹಾಗಾದರೆ 80ರಿಂದ 90%ನಷ್ಟು ಅನಧಿಕೃತ ಅಂತ ನೀವು ಹೇಳೋದಾದಂತಂದ್ರೆ ಮತ್ತೆ ಪುರಸಭೆಗೆ ಯಾವ ರೀತಿಯಾಗಿ ಅಪ್ಗ್ರೇಡ್ ಆಯಿತು ಅಂತ ಕೇಳಿದ್ರೆ ಅವ್ರ ಬಳಿ ಉತ್ತರ ಇಲ್ಲ ಅಂತಕ್ಕಂಥದ್ದು. ಅದು ನಮಗೆ ಗೊತ್ತಿಲ್ರಿ ಅಂತ ಹೇಳ್ತಾರೆ. ಸರಿ, ಇಲ್ಲಿಗಲ್ ಅಂತ ಕೊಡ್ತೀರಿ, ಅನಧಿಕೃತ ಅಂತ ಕೊಡ್ತೀರಿ. ಅನಧಿಕೃತ ಅಂತ ಕೊಟ್ಟ ಮೇಲೆ ನಾವು ಟ್ಯಾಕ್ಸ್ ಯಾಕೆ ಕಟ್ಟಬೇಕು? ಟ್ಯಾಕ್ಸ್ ಕಟ್ಟೋ ಪ್ರಶ್ನೆನೇ ಬರಲ್ಲ, ಹೆಂಗಿದ್ರೆ ನಮ್ದು ಇಲ್ಲಿಗಲ್ ಅಲ್ಲ ಅಂತಕ್ಕಂಥ ಮಾತನ್ನು ಕೇಳಿದ್ರೆ ಅದಕ್ಕೆ ಅವ್ರ ಬಳಿ ಉತ್ತರ ಇಲ್ಲ ಅಂತ. ಸರಿ, ಇಡೀ ಹಗರಿಬೊಮ್ಮನಹಳ್ಳಿ 80ರಿಂದ 90%ನಷ್ಟು ಅನಧಿಕೃತ ಅಂತ ಹೇಳ್ತೀರಿ, ಮತ್ತೆ ಎಲ್ಲ ಬುಲ್ಡೋಜರ್ ತಂದು ಓಡಿಸ್ಬಿಡ್ರಿ, ಎಲ್ಲ ನೆಲಸಮ ಮಾಡಿಬಿಡ್ರಿ ಅಂತ ಕೇಳಿದ್ರೆ ಅದಕ್ಕೂ ಅವ್ರ ಬಳಿ ಉತ್ತರ ಇಲ್ಲ ಅಂತಕ್ಕಂಥದ್ದು. ಅವ್ರಿಗೇನು ಫಾರಂ 9 ಬೇಕು, ಪ್ರಾಧಿಕಾರದಿಂದ ಅನುಮೋದನೆ ಆಗಿರ್ಬೇಕು. 40-50 ವರ್ಷದಿಂದ ಹಿಂದೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ರೆಕಾರ್ಡ್ಸ್ ಕೂಡ ಅವ್ರ ಬಳಿ ಇಲ್ಲ ಅಂತಕ್ಕಂಥದ್ದನ್ನು. ಅವತ್ತು ಏನಾಗಿದೆ, ಪ್ರತಿಯೊಂದು ರೆಕಾರ್ಡ್ಸ್ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ. ಆದ್ರೆ ಇವ್ರು ಹೇಳ್ತಾರೆ ಪುರಸಭೆಯವರು, ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರೆಕಾರ್ಡ್ಸನ್ನು ಇವ್ರು ಕೊಟ್ಟಿಲ್ಲ, ಹಾಗಾಗಿ ನಿಮ್ಮ ಅನಧಿಕೃತ ಅಂತಕ್ಕಂದ್ರೆ ಅವರು ಮಾಡಿರ್ತಕ್ಕಂಥ ತಪ್ಪು, ಹಿಂದೆ ಗ್ರಾಮ ಪಂಚಾಯತಿ ಮಾಡಿದ್ದ ತಪ್ಪು ಆಗಿರ್ಬೋದು, ಕಾರ್ಯದರ್ಶಿ ಇರ್ತಕ್ಕಂಥ ಸಂದರ್ಭದಲ್ಲಿ, PDO ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಸಾರ್ವಜನಿಕರಾಗಿ ನಾವೇನು ತಪ್ಪು ಮಾಡಿದ್ವಿ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಕಾರಣ ನಾವು ಮತ್ತೊಮ್ಮೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅವರಿಗೆ, ಸಾರ್ವಜನಿಕರಿಗೆ ಈ ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನು ಕೊಡಬೇಡ್ರಿ. ನಾವ್ಯಾಕೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕು? ಸರಿ, ಡಬಲ್ ಟ್ಯಾಕ್ಸ್ ಕಟ್ಟಿದ್ರೆ ಅಧಿಕೃತ ಆಗ್ತದ? ಅಧಿಕೃತ ಆಗೋದಿಲ್ಲ. ಡಬಲ್ ಟ್ಯಾಕ್ಸ್ ಕಟ್ಟಿದ್ರು ಕೂಡ ನೀವು ಪ್ರತಿ ವರ್ಷ ಬಂಧುಗಳೇ, ಪ್ರತಿ ವರ್ಷನೂ ನೀವು ಇದೇ ರೀತಿಯಾಗಿ ಡಬಲ್ ಟ್ಯಾಕ್ಸನ್ನು ಕಟ್ಕೊಳ್ತಾ ಹೋಗ್ಬೇಕು. ಆದರೂ ಕೂಡ ಅದು ಅಧಿಕೃತ ಆಗಲ್ಲ. ಇನ್ನೊಂದು ವಿಶೇಷ ಏನು ಗೊತ್ತಾ, ಡಬಲ್ ಟ್ಯಾಕ್ಸ್ ಕಟ್ಟಿದ್ರೆ ನೀವು ಈ ಸೈಟನ್ನು ಅಥವಾ ವಾಸ ಮಾಡ್ತಕ್ಕಂಥ ಮನೆಯನ್ನು ಯಾರಿಗೆ ಮಾರ್ಲಿಕ್ಕೆ ಬರಲ್ಲ, ನಿವೇಶನ ಮಾರಕ್ಕೆ ಬರಲ್ಲ, ಲೋನ್ ತಗೊಳಕ್ ಬರೋದಿಲ್ಲ, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಕೂಡ ಆಗೋದಿಲ್ಲ ಅಂತ. ಅನಧಿಕೃತ ಅಂದಮೇಲೆ ಅದನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಅಂದ್ರೆ ನಾವು ಇಲ್ಲಿವರೆಗೆ ವಾಸ ಮಾಡಿಕೊಂಡು ಅಧಿಕೃತವಾಗಿ ವಾಸ ಮಾಡ್ಕೊಂಡು ಬಂದಿರತಕ್ಕಂಥ ಮನೆ ಆಗಲಿ ನಿವೇಶನವಾಗಲಿ ಯಾವುದೇ ಪಾರ್ಟಿಗಳಿಂದ ನಮಗೆ ಇದು ಬಂದಿಲ್ಲ, ನಮಗೆ ಸಮಸ್ಯೆ ಬಂದಿಲ್ಲ. ಈಗ ಬಂದಿರತಕ್ಕಂಥ ಪುರಸಭೆಯಿಂದ ಮಾತ್ರ ನಮಗೆ ಇದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ಇಲ್ಲಿಗಲ್ ನಿವೇಶನ ಅಂತಕ್ಕಂಥ ಮಾತನ್ನ ಒತ್ತಿ ಹೇಳ್ತಾ ಇದ್ದಾರೆ ಅಂತಕ್ಕಂಥ. ಈ ಕಾರಣದಿಂದ ನಾವೆಲ್ಲರೂ ಏನಾದರೂ ಈ ಸರಿ ಕಟ್ಟಿದರೆ, ಅಂದರೆ ಡಬಲ್ ಟ್ಯಾಕ್ಸನ್ನು ಕಟ್ಟಿದರೆ ನೀವು ಪ್ರತಿ ವರ್ಷ ಇದೇ ರೀತಿ ಕಟ್ಕೊಳ್ತಾ ಹೋಗ್ಬೇಕಾಗ್ತದೆ. ಪ್ರತಿ ವರ್ಷನೂ ಕೂಡ ನೀವು ಡಬಲ್ ಟ್ಯಾಕ್ಸ್ ಕಟ್ಕೊಳ್ತಾ ಹೋಗ್ಬೇಕು. ಕಟ್ಕೊಳ್ಳೋದ್ರ ಜೊತೆಗೆ ಇಷ್ಟು ಸೌಲಭ್ಯಗಳಿಂದ ವಂಚಿತರಾಗ್ತೀರಿ, ಮತ್ತು ನೀವು ಅದಕ್ಕೆ ಓನರ್ಶಿಪ್ ಆಗಲ್ಲ ಅಂತಕ್ಕಂಥ ಮಾತನ್ನು ಕೂಡ ತಮ್ಗೆ ತಿಳಿಸ್ತಾ ಇದ್ದೀನಿ. ಇಷ್ಟೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರು ಸಾರ್ವಜನಿಕರು ಹೋಗಿದಿರಿ, ವೈಯಕ್ತಿಕ ಹೋಗಿದಿರಿ, ತಾವೆಲ್ಲರೂ ಗದ್ದಲ ಮಾಡಿದಿರಿ.
ಪಾಯಿಂಟ್ ಪಾಯಿಂಟ್ ಕೇಳಿದಿರಿ, ಭಾಳಷ್ಟು ಜನ AC ಬಳಿ ಹೋಗಿದ್ದೀರಿ, DC ಬಳಿ ಹೋಗಿ ತಾವು ನಿವೇದನವನ್ನು ಮಾಡಿಕೊಂಡಿದ್ದೀರಿ ಅಂತಕ್ಕಂಥ ಭಾಳ ಸಂತೋಷ. ಈಗಾದರೂ ನಮ್ಮ ಜನರಲ್ಲಿ ಕೂಡ ಒಂದು ಅವೇರ್ನೆಸ್ ಬಂದಿದೆ ಅಲ್ಲ, ಅದಕ್ಕೆ ನಾನು ಸಂತೋಷ ಪಡ್ತೇನೆ ಅಂತಕ್ಕಂಥದ್ದು. ಈಗೇನಾಗಿದೆ ಅಂತಂದರೆ, ಭಾಳಷ್ಟು ಜನ ಹೋಗಿ ದೂರುಗಳನ್ನು ಕೊಟ್ಟಿರೋದ್ರಿಂದ ನಮ್ಮ ಜಿಲ್ಲಾಡಳಿತ ಏನು ಮಾಡಿದೆ ಅಂತಕ್ಕಂಥದ್ದು ನೋಡಿದರೆ, ನಮ್ಮ ಜಿಲ್ಲಾಡಳಿತ ನಗರಾಭಿವೃದ್ಧಿಯ ಕೋಶದ ಯೋಜನೆಯ ನಿರ್ದೇಶಕರು ಅವರನ್ನು ಅಪಾಯಿಂಟ್ ಮಾಡಿದ್ದಾರೆ. ಅವರನ್ನು ನೋಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ, ಈ ಎಲ್ಲ ಏನು ಸಮಸ್ಯೆಗಳು ಬಂದಿದ್ದಾವೆ, ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡ್ರಿ ಅಂತಕ್ಕಂಥ ಒಬ್ಬರನ್ನ ನಿರ್ದೇಶಕರನ್ನು ನಮ್ಗೆ ಕಳಿಸ್ತಾ ಇದ್ದಾರೆ. ಆ ಕೋಶದ ಯೋಜನಾ ನಿರ್ದೇಶಕರು ಯಾವಾಗ ಬರ್ತಾರಂತಂದರೆ, ಇದೇ ತಿಂಗಳು 22ನೇ ತಾರೀಕು 5ನೇ ತಿಂಗಳು 2024 ಬುಧವಾರ ದಿವಸ ಮಧ್ಯಾಹ್ನ 2:30 ಗಂಟೆಯಿಂದ 5:30 ಗಂಟೆವರೆಗೆ ನಮ್ಮ ಹಗರಿಬೊಮ್ಮನಹಳ್ಳಿಯ ಪುರಸಭೆಗೆ ಭೇಟಿ ನೀಡ್ತಾರೆ. ಕಾರಣ ಇಷ್ಟೇ ಬಂಧುಗಳೇ, ನಾವೇನು ಇಲ್ಲಿವರೆಗೆ ನಮ್ಮ ಆಸ್ತಿಗಳ ಮೇಲೆ ಹಕ್ಕನ್ನು ಪಡೆದಿದ್ವಿ, ಅಧಿಕೃತ ಅಂತೇಳಿ ಅನ್ಕೊಂಡಿದ್ವಿ, ಇದು ಅನಧಿಕೃತ ಆಗಿದೆ. ಇದಕ್ಕೆ ನಾವು ಡಬಲ್ ಟ್ಯಾಕ್ಸ್ ಕಟ್ಟಬೇಕು, ಇದನ್ನು ಪರಿಹಾರ ಮಾಡ್ರಿ ಅಂತೇಳಿ ನಾವು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರು ಅದರಲ್ಲಿ ಭಾಗವಹಿಸಬೇಕು. ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಇದರ ಪರಿಹಾರವನ್ನು ಕಂಡುಕೊಳ್ಬೇಕು. ಹಾಗಾದ್ರೆ ಮಾತ್ರ ನಾವು ಮತ್ತೆ ಮೊದಲಿನಂತೆ ಸಿಂಗಲ್ ಟ್ಯಾಕ್ಸ್ ಅಂದರೆ ಏನಿರ್ತದೆ ನಮ್ದು ಆ ಟ್ಯಾಕ್ಸನ್ನು ಕಟ್ಕೊಳ್ತಾ ಹೋಗ್ಬೋದು, ಮೂಲ ಸೌಕರ್ಯಗಳನ್ನು ಪಡೆದುಕೊಳ್ಬೋದು ಅಂತಕ್ಕಂಥದ್ದನ್ನು. ಇಲ್ಲದೇ ಇದ್ದರೆ ಇದು ಹೀಗೆ ಮುಂದುವರಿತಿದೆ. ಅವರು ರಾಜ್ಯದ ವಿಷಯ ಅಂತ ಹೇಳ್ತಾರೆ, ಸ್ಟೇಟ್ ಪಾಲಿಸಿ ಅಂತ ಹೇಳ್ತಾರೆ. ಹಾಗಾಗಿ ಇದೆಲ್ಲದಕ್ಕೂ ಪರಿಹಾರ ಅಂತಂದರೆ ನಾವು ಹೆಚ್ಚಿನ ಮಟ್ಟದಲ್ಲಿ ಇದೇ ತಿಂಗಳು 22ನೇ ತಾರೀಕು, ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ, ಇದೇ ತಿಂಗಳು 22ನೇ ತಾರೀಕು ಬುಧವಾರ ದಿವಸ 2:30ಗೆ, ಮಧ್ಯಾಹ್ನ 2:30ಗೆ ಅವರು ಭೇಟಿ ಕೊಡ್ತಾ ಇದ್ದಾರೆ. ಅವ್ರ ಬಳಿ ನಾವೆಲ್ಲರೂ ಕೂಡ ನಮ್ಮ ಸಮಸ್ಯೆಗಳನ್ನು ಹೇಳಿ ಈ ಡಬಲ್ ಟ್ಯಾಕ್ಸ್ ಮತ್ತು ಫಾರಂ 3ಯಲ್ಲಿ ಅಧಿಕೃತ ಬರುವಂಥ ರೀತಿಯಲ್ಲಿ ನಮಗೆ ಪರಿಹಾರ ಮಾಡಿಕೊಡ್ರಿ ಅಂತೇಳಿ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ ಅಂತಕ್ಕಂಥದ್ದು. ಜೊತೆಗೆ ಈ ಪುರಸಭೆಗೆ ಆಯ್ಕೆ ಆಗಿರ್ತಕ್ಕಂಥ ನೂತನ ಸದಸ್ಯರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಇದಕ್ಕೆ ಸಾಕಷ್ಟು ಕೂಡ ತಾವೆಲ್ಲ ಮಾತನಾಡಿದ್ದೀರಿ. ಪುರಸಭೆಯ ನೂತನ ಸದಸ್ಯರು ಕೂಡ ಸಾಕಷ್ಟು ಈ ಚೀಫ್ ಆಫೀಸರು ಅಥವಾ ಸಂಬಂಧಪಟ್ಟತಕ್ಕಂಥ ಅಧಿಕಾರಿಗಳನ್ನು ಕಂಡು ಮಾತಾಡಿಸಿದಿರಿ. ಆದರೂ ಕೂಡ ನಮಗಿನ್ನೂ ಪರಿಹಾರ ಸಿಕ್ಕಿಲ್ಲ. ತಾವು ಕೂಡ ಆವತ್ತಿನ ದಿವಸ ಎಲ್ಲರೂ ಭಾಗವಹಿಸಿ ಸಾರ್ವಜನಿಕರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೂಡ ಕಳಕಳಿಯಿಂದ ಬೇಡಿಕೊಳ್ತಿದ್ದೀನಿ. ಬಂಧುಗಳೇ, ತಾವು ಮರಿಬೇಡ್ರಿ, ಡಬಲ್ ಟ್ಯಾಕ್ಸನ್ನು ಕಟ್ಟಬಾರ್ದು. ಮತ್ತು ನಿಮ್ಮ ಅಸೆಟ್ ಏನು ಬಿಲ್ಡಿಂಗ್ ಇರ್ಬೋದು, ನಿವೇಶನ ಇರ್ಬೋದು, ಮತ್ತು ಯಾವುದೇ ಮೂಲಗಳಿಂದ ಬಂದಿರತಕ್ಕಂಥ ವಸತಿಗಳಾಗಿರ್ಬೋದು, ಅವುಗಳನ್ನು ಉಳಿಸ್ಕೊಳ್ಬೇಕು. ಅದಕ್ಕೆ ನೀವು ಅಧಿಕೃತ ಅನಿಸ್ಕೊಳ್ಬೇಕಂತಂತಂದರೆ ತಾವಿನ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಆ ಡಬಲ್ ಟ್ಯಾಕ್ಸು ಮತ್ತು ಅನಧಿಕೃತ ವರ್ಡನ್ನು ತಪ್ಪಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಪಾರ್ಟಿಸಿಪೇಷನ್ is very important ಹೇಳಿ, ಅಂದರೆ ಭಾಗವಹಿಸ್ರಿ ಅಂತಕ್ಕಂಥ ನಾನು ನಿವೇದನೆಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಅವತ್ತಿನ ದಿವಸ ಬರಬೇಕು. ಮತ್ತೊಮ್ಮೆ ನಾನು ಒತ್ತಾಯ ಮಾಡಿ ಹೇಳ್ತಿದ್ದೀನಿ, ತಾವು ಮತ್ತು ಚುನಾಯಿತ ಸದಸ್ಯರು ಎಲ್ಲರೂ ಭಾಗವಹಿಸಿ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. 22ನೇ ತಾರೀಕಿಗೆ ಮಧ್ಯಾಹ್ನ 2:30ಕ್ಕೆ ನಾವು ನೀವೆಲ್ಲರೂ ಸೇರೋಣ. ಮತ್ತೆ ಬರ್ತೀನಿ. ನಮಸ್ಕಾರ.